ಅಮಾಯಕ ಹುಡುಗ, ಅವನು ಕೆಲಸ ಮಾಡೋನು, ಓಕೆ, ಅವನು ಪಿಕಪ್ ಡ್ರೈವರ್, ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹೊಡೆಯೋದು ಸರಿಯಲ್ಲ ಸರ್. ಏಕೆಂದರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಏನಾದರೂ ಮಾಡಲಿ ಪರವಾಗಿಲ್ಲ. ಅವನೇನು ಅಮಾಯಕ, ಅವನು ಒಂದು ಇವತ್ತು ನಾಳೆ ಕೆಲಸ ಮಾಡೋವನು, ಅವನಿಗೆ ಇವತ್ತು ದುಡಿದಾಗಬೇಕು ಅವನಿಗೆ. ಮತ್ತು ಓಪನ್ ಆಗಿ ಎಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರನ್ನು ಅರೆಸ್ಟ್ ಮಾಡಲ್ಲ ಇಷ್ಟುವರೆಗೆ. ಅದೇ ಅವರನ್ನು ಅರೆಸ್ಟ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಸರ್ ಯಾವಾಗಲೂ.
ಕುಂಟೆಲೆ ಬೇರೆ ಇದು ಇಂತೆಲ್ಲ ಕೇಸ್ ಐಡ ಚಲೋ.
ಅವೊಂದು ಏನೇನು ಯಾರು ಬರತ್ತಂತ ಗುಂಡಿಲ್ಲ, ಅವನು ಏನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ, ಯಾರು ಅವನ ಮೇಲೆ ಏನು ಪ್ರೆಷರ್ ಆಗಿ ಒಂದು ಅರೆಸ್ಟ್ ಮಾಡಿದರೆ ಇಲ್ಲ, ಯಾರು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಮಾಯಕರನ್ನು ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು ಹಾಗೇನೆ ಏನು ಮಾಡೋಕ್ಕಾಗಲ್ಲ ಸರ್. ಇದೇ ಆಗೋದು mangalore ಲ್ಲಿ.
ಮೊನ್ನೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಏನಾಗಿದೆ ಅಂತ ನಿಮಗೆ ಮಾಹಿತಿ ಇದೆಯಾ?
ಆ್ಯಕ್ಚುಲಿ ಮಾಹಿತಿ ಅಂದರೆ ಅವನು ಬಾಡಿಗೆ ಕರೆದು ಬಿಟ್ರಂತೆ, ಬಾಡಿಗೆ ಕರೆದು ಬಿಟ್ಟು ಅವರ ಏರಿಯಾ ಹೊಯ್ಗೆ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೊಡೆದು. ಹಾಂ, ಹೊಯ್ಗೆ
ಅಂದರೆ ಅಲ್ಲಿ ಜಗಳದ ಬಗ್ಗೆ ಏನು ಮಾಹಿತಿ ಇಲ್ಲ?
ಬಾಡಿಗೆ ಕರೆದು ಇದು ಮಾಡಿದಾರಲ್ಲ ಅವರು.
ಎಂತಾಗಿದೆ? ಜಗಳ ಆಗಿದೆ ಅಥವಾ ಏನಾಗಿದೆ?
ಇಲ್ಲ, ಅವನು ಅಮಾಯಕ ಸರ್, ಅವನು ಮಸ್ತಿದು, ಅವನು ಆ ಥರ ಯಾವುದಕ್ಕೆ ಒಂದು ಯಾವುದೊಂದು ಕೇಸಲ್ಲಿ ಯಾವುದಕ್ಕೆ ಅವನು ಇಲ್ಲ ಸರ್ ಅವನು.
ಏನು ಜಗಳ ಏನಾಗಿಲ್ಲ ಸರ್, ಲೋಡ್ ಖಾಲಿ ಮಾಡ್ತಿರುವಾಗ ಅಷ್ಟೇ ಇದಾಗಿದೆ.
ಹಾಂ,
ಮಡ್ರಾಕೆ ಬರ್ತಾರೆ ಅವತ್ತುಲ್ಲ ಚಲೋ.
ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಿದ್ದೆ ಇಲ್ಲಿ ಪಬ್ಲಿಕ್ ಗೊತ್ತಲ್ಲ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡೋದಲ್ಲ. ಈ ಥರ ಓಪನ್ ಆಗಿ ಹೇಳ್ತಾರೆ, ಏನು ಸ್ಟಿಚ್ ಮಾಡೋಕ್ಕೆ ಇದು ಮಾಡೋಕ್ಕೆ ಇರಬಾರ್ದು, ಸ್ಟಿಚ್ ಮಾಡೋಕ್ಕೆ ಒಂದು ಅವರಿಗೆ ಇದು ಸಹ ಸಿಗಬಾರ್ದು, ಆ ಥರ ನಾವು ಹೊಡಿಬೇಕಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೆ ಮತ್ತೆ ನಾವು ಹೇಳ್ಬೇಕು ಸರ್, ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ.
ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ಯಾಕೆ ಸರ್? ಯಾರು ಕೇಳ್ಬೇಕಾ?
ಆ ಥರ ಅಮಾಯಕರನ್ನೆಲ್ಲ ಹೊಡೆಯೋದು ತಪ್ಪು ಸರ್, ಅದಲ್ಲ.
ಯಾರಂತ ಹೇಳ್ಬೇಕು?
ಸರ್, ಈಗ ನೀವು ಬಯಸ್ತಾ ಇರೋದೇನೀಗ?
ನ್ಯಾಯ ಬೇಕು ಸರ್ ನಮಗೆ, ಇನ್ನು ನ್ಯಾಯ ಸಿಗಲ್ಲ, ಹಿಡಿಬೇಕು ಅವ್ರಿಗೆ, ಮತ್ತೆ ನ್ಯಾಯ ಬೇಕು ನಮಗೆ.
ಹಿಡಿಬೇಕು ಸರ್,
ಇದೇ ತರ ನೋಡಿ, ಮೊನ್ನೆ ಇದೆಲ್ಲ ಕೇಸ್ ಆಗಿದೆ, ಎಷ್ಟೆಲ್ಲ ಕೇಸ್ ಆಗಿದೆ, ಶರಣಬಪ್ಪನ ಕೇಸ್ ಆಗಿದೆ, ಕುಂಡಲ ಮೇಲೆ ಕೇಸ್ ಆಗಿದೆ. ಇದನ್ನು ಅವನು ಯಾರನ್ನು ಅರೆಸ್ಟ್ ಮಾಡಲಿಲ್ಲ. ಇದೇ ಒಂದೇ ಕಾರಣ ಆಯ್ತು. ಮೊನ್ನೆ ಬಜಪೆಯಲ್ಲಿ ಪರ್ಮಿಷನ್ ಇಲ್ಲದೆ ಅವರು ಎಂತ ಪ್ರತಿಭಟನೆ ಮಾಡಿದ್ರು, ಅದು ಕೂಡಿ ಅವರನ್ನು ಅರೆಸ್ಟ್ ಮಾಡಲಿಲ್ಲ. ಒಂದು ಜೀವಕ್ಕೆ ಮೂರು ತೆಗಿತಾರೆ ಅಂತ ಅದೇ ಮಾಡಿದವರು. ಅವರನ್ನ ಅರೆಸ್ಟ್ ಮಾಡಿದ್ರೆ ಈ ತರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವರೆಲ್ಲ ಅರೆಸ್ಟ್ ಮಾಡಿದ್ರೆ ಇದೆಲ್ಲ ಈ ಶಾಂತಿ ಬರ್ತದೆ. ಇಲ್ಲಿ bengaluru ಲ್ಲಿ ಶಾಂತಿ ಆಗೋದ್ರೆ ಇಂಥವರೆಲ್ಲ ಅರೆಸ್ಟ್ ಮಾಡಬೇಕು, ಆದ್ರೆ ಖಂಡಿತವಾಗಿ ಶಾಂತಿ ಆಗ್ತದೆ.
ಹೊಯ್ಗೆ ಬಾಡಿಗೆ ಅಂತ ಕರ್ಕೊಂಡು ಹೋಗಿ ರಹೀಮ್ ಮತ್ತು ಶಾಫಿ ಎಂಬುವರನ್ನು ಬಹಳ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರು ದಾಳಿ ಮಾಡಿದ್ದಾರೆ. ಶಾಫಿ ಎಂಬುವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಮತ್ತು ರಹೀಮ್ ಎಂದವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮತ್ತೊಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಅಮಾಯಕ ಕಾರ್ಮಿಕ ಆಗಿ ದುಡಿಯುತ್ತಾ ಇದ್ದ ರಹೀಮ್ರವರು ಕಾರ್ಮಿಕರಾಗಿ ನಮಗೆ ಪರಿಚಯ ಇದೆ. ನಮ್ಮ ಕಾರ್ಮಿಕ ಸಂಘಟನೆಯಲ್ಲಿರುವವರು ಅವರು ಇಂಥ ನೀಚ ಕೃತ್ಯವನ್ನು ಮಾಡ್ತಾರೆ ಅಂತ ನಮಗೆ ಭಾಳ ದುಃಖಕರವಾಗ್ತದೆ. ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ, ಮೊನ್ನೆ ಅಲ್ಲಿ ಪ್ರತಿಭಟನೆ ಆಗುವಾಗ ಎಷ್ಟು ಜನರನ್ನು ಅಲ್ಲಿ ಎಲ್ಲೋ ಪ್ರಚೋದಿಸುತ್ತಿದ್ದಾರೆ, ಅವರು ಪ್ರಚೋದಿಸಿದ್ದಾರೆ. ಆ ಪ್ರಚೋದನೆಗೆ ಒಳಗಾಗಿ ಇಂದು ಈ ಕೃತ್ಯ ನಡೆದಿದೆ. ಇದನ್ನು ಈ ಸರ್ಕಾರವು ಗಂಭೀರವಾಗಿ ತೆಗಿಲೇಬೇಕು. ಇಲ್ಲದ್ರೆ ಕಾರ್ಮಿಕ ಸಂಘಟನೆ ನಾವು ಇದು ತೀವ್ರವಾಗಿ ಖಂಡಿಸುತ್ತದೆ, ಈ ಪ್ರಕರಣವನ್ನು ತೀವ್ರವಾಗಿ ಖಂಡಿಸುತ್ತದೆ. ಅದೇ ರೀತಿ ಇಂಥ ಈ ಕೃತ್ಯವನ್ನು ಮುಂದಿನ ದಿವಸದಲ್ಲಿ ಯಾವ ಕೃತ್ಯವಾಗಲಿ ಸರ್ಕಾರವು ಎಚ್ಚೆತ್ತುಕೊಂಡು ಇದನ್ನು ಭಾಳ ಭಾಳ ಮುತುವರ್ಜಿಯಿಂದ ಈ ಎಲ್ಲ ಇದರ ಹಿಂದೆ ಇರುವ ಎಲ್ಲ ಶಕ್ತಿಗಳನ್ನು ಬಂಧನ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಎಲ್ಲ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.